ಬಿಸಿ ಬಿಸಿದು ಹಾಗೆ ಮೆತ್ತ ಮೆತ್ತಂದು ಇಡ್ಲಿ ಮತ್ತು ಅದರ ಸರಿ ನೋಡ್ರಿ, ಈ ಖಾರ ಖಾರ ಕೆಂಪು ಚಟ್ನಿ ಇದ್ರೆ ಏನು ಭಾರಿ ಇರ್ತದ್ರಿ. ನಡೀರಿ ಮತ್ತು ಸಿಂಪಲ್ಲಾಗಿ ಈ ಚಟ್ನಿ ಹಿಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಈಗ ಒಂದು ಪ್ಯಾನಿನಾಗ ಏನು ಮಾಡ್ತೀನಿ ರೀ, ಮೊದಲ ಎಣ್ಣೆ ಹಾಕ್ಲತ್ತೀನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ನಾ ಇಲ್ಲಿ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಮೀಡಿಯಮ್ ಸೈಜ್ದು ಎರಡು ಉಳ್ಳಾಗಡ್ಡಿ ನಾ ಇಲ್ಲಿ ತೊಗೊಂಡಿನಿ. ಹಾಗೆ ನೋಡ್ರಿ, ಒಂದಿಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನೂ ಸೇರಿಸ್ಬಿಡ್ತೀನಂತ. ಈಗ ನಾ ಇಲ್ಲಿ ಒಣ ಮೆಣಸಿನ್ಕಾಯಿ ತೊಗೊಲತ್ತೀನಿ ರೀ. ಈಗ ಬಣ್ಣದ ಸಲುವಾಗಿ ಏನು ಮಾಡೀನಿ, ನಾ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಸಲುವಾಗಿ ಗುಂಟ್ರು ಮೆಣಸಿನ್ಕಾಯಿ ತೊಗೊಂಡೀನಿ. ಈಗ ಇವಕ್ಕೆಲ್ಲ ಏನು ಮಾಡ್ತೀನಿ ರೀ, ಅಷ್ಟೇ ಮೀಡಿಯಮ್ ಉರಿನಾಗ ಹುರಿತೀನಂತ. ಸ್ವಲ್ಪ ಬಣ್ಣ ಬದಲಾಯಿಸ್ಬೇಕು, ಅಲ್ಲಿಂದ ನಾನು ಹುರ್ಕೋತಾ ಹೋಗ್ತೀನಂತ. ನೋಡ್ರಿ, ಹಿಂಗಾಗಬೇಕು, ಸ್ವಲ್ಪ ಮೆತ್ತಗೂ ಆಗ್ತಾವ. ಈಗೇನು ಮಾಡ್ತೀನಿ ರೀ, ನಾನು ಗ್ಯಾಸು ಬಂದ್ ಮಾಡ್ತೀನಂತ. ಬಂದ್ ಮಾಡಿ ಏನು ಮಾಡ್ತೀನಪ್ಪ ಅಂತಂದ್ರೆ ಇದ್ರಾಗ ಒಂದಿಸು ಪುಟಾಣಿ ಸೇರಿಸ್ಲತ್ತೀನಿ ರೀ. ಅದೇ ರೀ ಹುರ್ಗಡ್ಲಿ ಸೇರಿಸ್ಲತ್ತೀನಿ. ಇಲ್ಲ ನಿಮಗೆ ಶೇಂಗಾ ಇಷ್ಟ ಇದ್ರೆ ಸ್ವಲ್ಪ ಹುರಿದು ಅವನು ಸೇರಿಸ್ಬೋದು. ಹಾಗೆ ಇಲ್ಲಿ ನಾ ಇಲ್ಲಿ ಹಸಿ ಕೊಬ್ಬರಿ ಸೇರಿಸ್ಲತ್ತೀನಿ ರೀ ತುರಿದು. ಇದಕ್ಕೇನು ಜಾಸ್ತಿ ಹುರ್ಕೊಳ್ಳೋದು ಬೇಕಾಗಲ್ಲ. ಸ್ವಲ್ಪ ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋತೀನಂತ ಒಂದ್ಸಲ. ಮತ್ತು ಪೂರ್ತಿ ಆರ್ಲಕ್ಕ ಇದಕ್ಕೆ ಬಿಟ್ಬಿಡ್ತೀನಂತ್ರಿ. ಪೂರ್ತಿ ಆರಿದ್ಮೇಲೆ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಮಿಕ್ಸಿ ಜಾರ್ನಾಗ ಎಲ್ಲ ಇಷ್ಟಿಷ್ಟೇ ಹಾಕಿ ಸೇರಿಸ್ಬಿಡ್ತೀನಂತ. ಈಗ ಒಂದು ಸ್ವಲ್ಪ ಇಲ್ಲಿ ಹುಣಸೆ ಹಣ್ಣು ಸೇರಿಸ್ಲತ್ತೀನಿ ರೀ. ಮತ್ತು ಜೀರಿಗೆ ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಬಿಡ್ತೀನಂತ. ಮತ್ತಿಲ್ಲಿ ಇದು ರುಬ್ಕೊಳಕ್ಕೆ ಸ್ವಲ್ಪ ನೀರು ಹಾಕೋತೀನಂತ್ರಿ. ಕನ್ಸಿಸ್ಟೆನ್ಸಿ ನೋಡ್ಕೋರಿ, ನಿಮಗೆ ಅಳಸ್ಬೇಕಂದ್ರೆ ಜಾಸ್ತಿ ನೀರು ಹಾಕೋರಿ, ಇಲ್ಲಾಂದ್ರೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ಕಮ್ಮಿ ಹಾಕೋರಿ. ನೋಡ್ರಿ, ನಾ ಇಲ್ಲಿ ರುಬ್ಕೊಂಡು ತಂದೀನಿ ರೀ. ಎಷ್ಟು ಚಲೋ ಕಲರ್ ಬಂದದಂತ ನಿಮಗೆ ಕಾಣಿಸ್ಲತ್ತಿರಬೇಕು. ನಾ ಇನ್ನೊಂದು ಬೌಲ್ನಾಗ ಏನು ಮಾಡ್ತೀನಿ ರೀ, ಎಲ್ಲ ಟ್ರಾನ್ಸ್ಫರ್ ಮಾಡ್ಕೋತೀನಂತ. ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದಿಷ್ಟು ಎಣ್ಣೆ ಬಿಸಿ ಮಾಡಿ ಅದ್ರೊಳಗೆ ಸಾಸ್ವಿ ಮತ್ತು ಹಿಂಗೆ ಹಾಕೊಲತ್ತೀನಿ ರೀ. ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ. ಮತ್ತು ಕರಿಬೇವು ಸೇರ್ಸೀನಿ ರೀ. ಹಾಗೆ ನೋಡ್ರಿ, ಇಲ್ಲಿ ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಚಟ್ನಿದಾಗ ಬರಕ್ಬಿಡ್ತೀನಂತ. ಸಾಕ್ರಿ ಇದಕ್ಕಿಷ್ಟೇ, ಮತ್ತೇನು ಹಾಕೋದು ಬೇಕಾಗಲ್ಲ. ಈಗ ಚಲೋ ಮಿಕ್ಸ್ ಮಾಡ್ಕೋತೀನಂತ. ನೋಡ್ರಿ, ನಮ್ಮದು ಖಾರ ಖಾರ ಕೆಂಪು ಚಟ್ನಿ ಇಲ್ಲಿ ರೆಡಿ ಆಗ್ಯದ್ರಿ. ಇದು ಬರೀ ಇಡ್ಲಿ ಸರಿ ಅಲ್ರಿ, ನೀವು ಬೇಕಾದ್ರೆ ದೋಸೆ ಸರಿನೂ ತಿನ್ಬೋದು, ಇಲ್ಲ ಚಪಾತಿ ರೊಟ್ಟಿ ಎಲ್ಲದರ ಸರಿ ನಡೀತದ್ರಿ. ಹಾಗಾದ್ರೆ ನೋಡಿರಲ್ರಿ ಮತ್ತು ಈ ಕೆಂಪು ಚಟ್ನಿ ರೆಸಿಪಿ. ಮತ್ತು ಮಾಡ್ರಿ, ಉಣ್ರಿ, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬ್ಯಾಡ್ರಿ. ಮತ್ತು ಯಾರಾರ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡತ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ ಹೊಸ ರೆಸಿಪಿ ಜೊತೆಗೆ. Thank you.